Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇದೇ ಶುಕ್ರವಾರ ತಪ್ಪದೇ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಏಕೆಂದರೆ ಶುಕ್ರವಾರ ಬಂದು ಶ್ರೀ ಮಹಾಲಕ್ಷ್ಮಿಯ ವಾರ ಅಂತ ಹೇಳ್ತೀವಿ. ಮನೆಯಲ್ಲಿ ಕಷ್ಟಗಳಿದ್ದರೆ, ದರಿದ್ರ ಇದ್ದರೆ ದೂರ ಮಾಡುವಂಥ ಅತ್ಯ ಅತ್ಯದ್ಭುತವಾದ ದಿನ. ಈ ದಿನವನ್ನು ಹೆಣ್ಮಕ್ಳು ಎಲ್ಲರೂ ಕೂಡ ಒಂದು ರೀತಿಯಲ್ಲಿ ಹಬ್ಬದ ವಾತಾವರಣ ಅನ್ನೋದು ಮನೆಯಲ್ಲಿ ಇರುತ್ತೆ. ನಾವುಗಳೆಲ್ಲರೂ ಕೂಡ ಎಷ್ಟೇ ಬಡವರಾಗಿದ್ದರೂ ಕೂಡ ಶುಕ್ರವಾರದ ದಿನ ಅವರಿಗೆ ತೋಚಿದ ರೀತಿ ಶಕ್ತಿಯ ಅನುಸಾರ ದೀಪಾರಾಧನೆ ಅನ್ನೋದು ಮಾಡ್ತಾರೆ. ಮನೆಗಳನ್ನು ಕ್ಲೀನ್ ಮಾಡಿಕೊಂಡು ದೀಪಾರಾಧನೆ ಮಾಡೋದ್ರಿಂದ ನಮಗೆ ಅಂಧಕಾರ ನಾವು ಓಡಿಸಬಹುದು. ಇರುವಂಥ ಕಷ್ಟ ನಷ್ಟ ಏನೇ ಇದ್ದರೂ ಕೂಡ ಅವುಗಳನ್ನು ನಾವು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಅಂತಲೇ ಈ ರೀತಿಯ ಒಂದು ದೀಪಾರಾಧನೆ ಅನ್ನೋದು ಎಲ್ರಿಗೂ ಒಳ್ಳೆಯದನ್ನೇ ಮಾಡುತ್ತೆ. ಈ ಪರಿಹಾರವನ್ನು ಮಾಡಿಕೊಳ್ಳುವಾಗ ನಮಗೆ ಮುಖ್ಯವಾಗಿ ದೀಪಾರಾಧನೆಗೆ, ಯಾಕಂದರೆ ದೀಪಾರಾಧನೆ ಅನ್ನೋದು ಎಷ್ಟೋ ಕಷ್ಟಗಳನ್ನು, ಎಷ್ಟೋ ಬಾಧೆಗಳನ್ನು ದೂರ ಮಾಡುತ್ತೆ. ಶುಕ್ರವಾರ ಮರೆಯದೆ ಕೆಲವೊಬ್ಬರಿಗೆ ಮನೆಯಲ್ಲಿ ಲಕ್ಷ್ಮೀ ದೇವಿಯ ಆಶೀರ್ವಾದ ಇದೆಯೋ ಇಲ್ವೋ ಅನ್ನೋದು ಅರ್ಥ ಮಾಡ್ಕೊಳ್ಬೇಕು ಅಂದರೆ ನೀವು ಮೊಸರನ್ನು ಮಾಡ್ಕೊಳ್ಳೋದಕ್ಕೆ ಮನೆಯಲ್ಲೇ ಓನಾಗಿ ಮಾಡ್ಕೊಳ್ಳೋದಕ್ಕೆ ಪ್ರಿಪ್ರೇಷನ್ ಮಾಡ್ಕೊಂಡಿರ್ತಾರೆ. ಅಂತಹವ್ರು ಮನೆಯಲ್ಲಿ ಗಟ್ಟಿಯಾಗಿ ಮೊಸರು ಅನ್ನೋದು ಕೂಡಿ ಬರುತ್ತೆ ಸ್ನೇಹಿತರೆ. ಅದು ಗಟ್ಟಿ ಮೊಸರಾಗಿದ್ದರೆ ಮನೆಯಲ್ಲಿ ಮಹಾಲಕ್ಷ್ಮಿ ಇದ್ದಾಳೆ, ತಾಯಿಯ ಆಶೀರ್ವಾದ ಇದೆ ಅಂತ ಅರ್ಥ ಮಾಡ್ಕೊಳ್ಳಿ. ಇನ್ನು ನೀರು ನೀರಾಗಿದೆ ಅಂತ ಹೇಳಿದ್ರೆ ನಮಗೆ ಇನ್ನೂ ಸಮಸ್ಯೆಗಳಿದೆ ಅಂತ. ಈ ಶುಕ್ರವಾರದ ದಿನಗಳಲ್ಲಿ ಹಾಲು, ಮೊಸರು, ಉಪ್ಪು ಇವುಗಳನ್ನು ಯಾವುದೇ ಕಾರಣಕ್ಕೂ ಕೂಡ ಅಕ್ಕಪಕ್ಕದ ಮನೆಯವರಿಗೆ ಕೊಡಬಾರ್ದು, ನಮ್ಮ ಹೊಸ್ತಿಲು ದಾಟಿ ಹೋಗಬಾರ್ದು ಸ್ನೇಹಿತರೆ. ಇದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಸುಮಾರು ಜನಕ್ಕೆ ಗೊತ್ತಿರುತ್ತೆ, ಏಕೆಂದರೆ ಶ್ರೀ ಮಹಾಲಕ್ಷ್ಮಿಯ ಒಂದು ಸಂಕೇತ ಇದೆಲ್ಲವೂ ಕೂಡ. ಅದಕ್ಕೋಸ್ಕರ ಮನೆ ದಾಟೋದಕ್ಕೆ ಬಿಡಬೇಡಿ. ಇನ್ನು ಶುಕ್ರವಾರದ ದಿನಗಳಲ್ಲಿ ನೀವು ಕಲ್ಲುಪ್ಪನ್ನು ಮನೆಗೆ ತಗೊಂಡು ಬರಬಹುದು. ಈ ರೀತಿ ತಗೊಂಡು ಬರೋದ್ರಿಂದ ಕೂಡ ತುಂಬ ಚೆನ್ನಾಗಿರುತ್ತೆ. ಶುಕ್ರವಾರ ಯಾವುದೇ ಕಾರಣಕ್ಕೂ ಅಷ್ಟೇ ನೀವು ನಿಮ್ಮ ಮನೆಯ ಹತ್ರ ಇಟ್ಟಿರುವಂಥ ತುಳಸಿ ಗಿಡದ ಹತ್ರ ದೀಪಾರಾಧನೆ ಮಾಡಿ. ಪುಟ್ಟದಾಗಿ ಸಂಧ್ಯಾ ಸಮಯದಲ್ಲಿ ಕೂಡ ದೀಪಾರಾಧನೆ ಮಾಡೋದ್ರಿಂದ, ಏಕೆಂದರೆ ತುಳಸಿ ಗಿಡ ಬಂದು ಶ್ರೀ ಮಹಾಲಕ್ಷ್ಮಿಯ ರೂಪ. ಆ ಜಾಗವನ್ನು ಯಾವಾಗಲೂ ಅಷ್ಟೇ ನಾವು ಸ್ವಚ್ಛವಾಗಿ ಇಟ್ಕೊಂಡಿರಬೇಕು. ರಂಗೋಲಿ ಬಿಟ್ಟು ಅರಿಶಿಣ ಕುಂಕುಮ ಇಟ್ಟು ದೀಪವನ್ನು ಹಚ್ಚಿದಾಗ ಸಾಧ್ಯ ಆದರೆ ನೀವು ತುಪ್ಪದ ದೀಪಾರಾಧನೆ ಮಾಡಿ. ತುಳಸಿ ಗಿಡದ ಹತ್ತಿರ ತುಪ್ಪದ ದೀಪಾರಾಧನೆ ಐದು ಶುಕ್ರವಾರ, ಒಂಬತ್ತು ಶುಕ್ರವಾರಗಳು ಮಾಡಿಕೊಂಡು ಸಂಕಲ್ಪ ಮಾಡಿಕೊಂಡ್ರೆ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಮದುವೆ ಆಗದೆ ಇರುವಂಥವರಿಗೆ ಮದುವೆ ಆಗುತ್ತೆ, ಮಕ್ಕಳಾಗದೆ ಇರುವಂಥವರಿಗೆ ಮಕ್ಕಳಾಗುತ್ತೆ. ದಂಪತಿಗಳಿಗೆ ಮನೆಯಲ್ಲಿ ಕಷ್ಟ ಕಾರ್ಪಣ್ಯಗಳಿದ್ದರೆ, ಸಮಸ್ಯೆಗಳಿದ್ದರೆ ಅವುಗಳನ್ನು ಪರಿಹಾರ ಮಾಡೋದಕ್ಕೆ, ಸುಖ ಸಂತೋಷ ಅನ್ನೋದು ಕೊಡೋದಕ್ಕೆ ಈ ದೀಪಾರಾಧನೆ ಅನ್ನೋದು ನಮಗೆ ಸಹಾಯ ಬರುತ್ತೆ. ಅದಕ್ಕೋಸ್ಕರ ತುಳಸಿ ಗಿಡದ ಹತ್ತಿರ ಪ್ರತಿ ಶುಕ್ರವಾರ ಕೂಡ ದೀಪಾರಾಧನೆ ಮಾಡಿ ಪ್ರತಿನಿತ್ಯ ಮಾಡೋದು ಕೂಡ ಒಳ್ಳೆಯದೇ. ಆದರೆ ಕೆಲವೊಬ್ಬರಿಗೆ ಸಮಯದ ಅಭಾವ ಈ ರೀತಿ ಇದ್ದಾಗ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಅಂತಹವರು ಈ ಪರಿಹಾರವನ್ನು ಮಾಡ್ಕೊಂಡು ನೋಡಿ. ಇನ್ನು ಈಗ ತಿಳಿಸುವಂಥ ಪರಿಹಾರ ಸ್ನೇಹಿತರೆ, ದೀಪಕ್ಕೆ ಯಾವಾಗಲೂ ಅಷ್ಟೇ ಈ ವಸ್ತುಗಳನ್ನು ನಾವು ಮನೆಯಲ್ಲಿ ದೀಪಾರಾಧನೆ ಅಂದರೆ ನಿತ್ಯದ ಪೂಜೆ ಮಾಡುವಾಗಲೂ ಕೂಡ ಈ ದೀಪಾರಾಧನೆಗೆ ನಾವು ಈ ವಸ್ತುಗಳನ್ನು ಹಾಕಿದಾಗ ಎಲ್ಲ ರೀತಿಯ ಕಷ್ಟಗಳು ದೂರ ಆಗುತ್ತೆ. ಎಷ್ಟೋ ಜನಕ್ಕೆ ದುಡ್ಡು ಕಾಸಿನ ಸಮಸ್ಯೆ ಇರುತ್ತೆ, ಮನೆಯಲ್ಲಿ ಯಾವಾಗಲೂ ಜಗಳ ಅನ್ನೋದು ಇರುತ್ತೆ, ಗಂಡ ಹೆಂಡ್ತಿಗೆ ಹೊಂದಾಣಿಕೆ ಅನ್ನೋದು ಇರೋದಿಲ್ಲ, ಮಕ್ಕಳು ನಮ್ಮ ಮಾತೇ ಕೇಳ್ತಾ ಇರೋದಿಲ್ಲ, ಏನಕ್ಕಪ್ಪ ಈ ಕಷ್ಟಗಳು, ಯಾವಾಗಲೂ ನಮಗೆ ಇದೇ ಸಮಸ್ಯೆಗಳಾಗ್ಬಿಟ್ಟಿದೆ ಅಂತ ನಾವು ಅಂದ್ಕೊಳ್ತಾ ಇರ್ತೀವಿ ನೋಡಿ. ಅಂತಹ ಸಮಯಗಳಲ್ಲಿ ಒಂದೊಂದು ದೀಪಾರಾಧನೆಗೆ ಒಂದೊಂದು ವಿಶೇಷತೆ ಅನ್ನೋದಿದೆ. ಯಾಕಂದರೆ ಆ ದೀಪಕ್ಕೆ ಆ ವಸ್ತುಗಳನ್ನು ನಾವು ಹಾಕ್ತೀವಲ್ವ, ಆ ವಸ್ತುಗಳಲ್ಲೇ ಅಷ್ಟು ಶಕ್ತಿ ಅನ್ನೋದು ಇದೆ. ಯಾವಾಗಲೂ ದರಿದ್ರವನ್ನು ಮುಖ್ಯವಾಗಿ ದೂರ ಮಾಡೋದಕ್ಕೆ ಈ ವಸ್ತುಗಳು ಅಡುಗೆ ಮನೆಯಲ್ಲಿ ಇರುವಂಥದ್ದು, ಅದು ಶಕ್ತಿದಾಯಕವಾಗಿರುವಂಥ ವಸ್ತುಗಳಾಗಿರುತ್ತೆ. ಇವುಗಳನ್ನು ನಾವು ತಗೊಳ್ಬೇಕಾದ್ರೆ ನಂಬಿಕೆಯಿಂದ ಈ ಪರಿಹಾರವನ್ನು ಮಾಡಿಕೊಳ್ಬೇಕಾಗುತ್ತೆ. ಇದನ್ನು ಮಾಡಿಕೊಳ್ಳುವಾಗ ನಿತ್ಯದ ಪೂಜೆ ಮಾಡುವ ರೀತಿಯಲ್ಲೇ ನಾವು ಮಾಡಿಕೊಳ್ಳುವಂಥದ್ದು. ಇದಕ್ಕೆ ನಾವು ಬೇರೆ ರೀತಿಯಲ್ಲಿ ಆಡಂಬರದ ಪೂಜೆ ಅಂತ ಏನೂ ಇರೋದಿಲ್ಲ ಸ್ನೇಹಿತರೆ. ಶುಕ್ರವಾರ ಮರೆಯದೆ ನೀವು ನಿಮ್ಮ ಮನೆಯನ್ನು ಒರೆಸ್ಕೊಳ್ಳುವಾಗ ಸ್ವಲ್ಪ ಕಲ್ಲುಪ್ಪು ಹಾಗೂ ಅರಿಶಿಣವನ್ನು ಹಾಕಿ ಮನೆಯನ್ನು ಒರೆಸ್ಕೊಳ್ಳಿ. ತದನಂತರ ನೀವು ಸ್ವಲ್ಪ ಅರಿಶಿಣದ ನೀರನ್ನು ಮನೆಯೆಲ್ಲ ಪ್ರೋಕ್ಷಣೆ ಮಾಡಿ. ಇದು ಎಲ್ಲವೂ ಕೂಡ ಚಿಕ್ಕ ಚಿಕ್ಕ ಪರಿಹಾರಗಳು, ಯಾವುದೇ ರೀತಿಯಾದಂಥ ಖರ್ಚು ಇರೋದಿಲ್ಲ. ಈ ಪರಿಹಾರಗಳನ್ನು ಯಾರು ಮಾಡ್ಕೊಳ್ತಾರೆ ಅವರ ಮನೆಯಲ್ಲಿ ದುಡ್ಡಿಗೆ ಕೊರತೆ ಇರೋದಿಲ್ಲ, ದುಡ್ಡಿನ ಆಕರ್ಷಣೆ ಆಗುತ್ತೆ, ಶ್ರೀಮಂತಿಕೆ ಅನ್ನೋದು ಬರುತ್ತೆ, ಬಡತನ ಅನ್ನೋದು ದೂರ ಆಗುತ್ತೆ, ಅಂಧಕಾರ ದೂರ ಆಗುತ್ತೆ, ಅಭಿವೃದ್ಧಿ ಅನ್ನೋದು ಜಾಸ್ತಿ ಆಗುತ್ತೆ, ಆದಾಯ ಜಾಸ್ತಿ ಆಗುತ್ತೆ. ಕೆಲಸ ನಮಗೆ ಜಾಸ್ತಿ ಅಂದರೆ ನಾವು ಕಷ್ಟಪಟ್ಟು ದುಡಿತೀವಿ, ಅದಕ್ಕೆ ತಕ್ಕನಾದಂಥ ಫಲ ಬೇಕು ಅಂತ ನಾವು ಕೇಳ್ಕೊಳ್ತೀವಲ್ವ, ಅಂಥವ್ರಿಗೆ ತಪ್ಪದೆ ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ನಮ್ಮ ಕೆಲಸದ ಜೊತೆ ಈ ಪರಿಹಾರಗಳನ್ನು ಮಾಡಿಕೊಳ್ಬೇಕು. ಕೆಲಸ ಮಾಡೋದನ್ನು ನಿಲ್ಲಿಸಬಾರ್ದು ಯಾವುದೇ ಕಾರಣಕ್ಕೂ. ನಾವು ಈ ರೀತಿ ಮಾಡಿದಾಗ ನಮ್ಮ ಕೆಲಸದಲ್ಲಿ ಇನ್ನಷ್ಟು ಮತ್ತಷ್ಟು ಅಂತ ನಮಗೆ ಪ್ರಮೋಷನ್ ಆಗುತ್ತೆ. ಒಳ್ಳೆ ಒಂದು ಸಮಾಜದಲ್ಲಿ ನಮ್ಮದೇ ಆದಂಥ ಗೌರವ, ಘನತೆ, ಹೆಸರು ಗಳಿಸ್ಕೊಳ್ಳೋದಕ್ಕೆ ದೀಪಾರಾಧನೆ ಸಹಾಯ ಮಾಡುತ್ತೆ. ಹೌದು, ಒಂದು ದೀಪಾರಾಧನೆಯಿಂದ ನಮ್ಮ ಜೀವನದ ದಿಕ್ಕು ಬದಲಿಸುತ್ತೆ. ಅದನ್ನು ನಂಬಿಕೆಯಿಂದ ಮಾಡಿಕೊಳ್ಬೇಕು. ಯಾವಾಗಲೂ ದೀಪಾರಾಧನೆ ಮಾಡುವಾಗ ನಾವು ಡೈರೆಕ್ಟಾಗಿ ನೆಲದ ಮೇಲೆ ಇಡಬಾರ್ದು. ಪ್ಲೇಟು, ವೀಳ್ಯದೆಲೆ ಈ ಥರ ತಗೊಳ್ಬೇಕು. ವೀಳ್ಯದೆಲೆ ಅನ್ನೋದು ದೇವತೆಗಳು ನೆಲೆಸಿರುವಂಥ ಒಂದು ಎಲೆ ಆಗಿರುತ್ತೆ. ಅದಕ್ಕೆ ಒಂದು ವೀಳ್ಯದೆಲೆಯನ್ನು ತಗೊಳ್ಳಿ. ಅದರ ಮೇಲೆ ನೀವು ಗಂಧದಲ್ಲಿ ಶ್ರೀಮ್ ಅಂತ ಬರೆದು ಬಿಟ್ಟು ಅಥವಾ ಸ್ವಸ್ತಿಕ್ ಬರೀರಿ. ಬರೆದು ಬಿಟ್ಟು ದೀಪ ಹಚ್ಚಿದಾಗ ನೋಡಿ, ಸ್ವಲ್ಪ ಕಲ್ಲುಪ್ಪನ್ನು ಹಾಕಬೇಕು, ಸ್ವಲ್ಪ ಧನಿಯಾ ಪುಡಿಯನ್ನು ಮಾಡಿ ಹಾಕಬೇಕು, ಇನ್ನು ಸ್ವಲ್ಪ ಬಂದು ಅರಿಶಿಣ. ಇದರಲ್ಲೇ ಒಂದೊಂದು ವಸ್ತುವಿಗೂ ಕೂಡ ಅದರ ಪ್ರಭಾವ ಬೀರುವಂಥ ಕೆಲಸ ಮಾಡುತ್ತೆ. ಕಲ್ಲುಪ್ಪು ನರದೃಷ್ಟಿಯನ್ನು ದೂರ ಮಾಡಿ ಮನೆಯಲ್ಲಿರುವಂಥ ಸಣ್ಣ ಪುಟ್ಟ ಸಮಸ್ಯೆಗಳಿಂದ ದೊಡ್ಡ ದೊಡ್ಡ ಸಮಸ್ಯೆಗಳನ್ನು ಪರಿಹಾರ ಮಾಡುತ್ತೆ. ಇನ್ನು ಧನಿಯಾ ಬಂದು ಧನಿಯಾ ಅದರಲ್ಲೇ ಇದೆ ಹೆಸರು. ಶ್ರೀ ಮಹಾಲಕ್ಷ್ಮಿಗೆ ಯಾವಾಗಲೂ ದೀಪಾರಾಧನೆ ಪರಿಹಾರ ಪೂಜೆಗಳು ಮಾಡಿಕೊಳ್ಳುವಾಗ ಧನಿಯಾವನ್ನು ನಾವು ಯಾರು ಬಳಸ್ಕೊಳ್ತೀರೋ ಅವರ ಮನೆಯಲ್ಲಿ ಯಥೇಚ್ಛವಾಗಿ ಸಂಪಾದನೆ ಅನ್ನೋದು ಆಗುತ್ತೆ. ಧನಿಯಾವನ್ನು ಸ್ವಲ್ಪ ಪುಡಿ ಮಾಡಿ ತಗೊಳ್ಳಿ. ಇನ್ನು ಸ್ವಲ್ಪ ಬಂದು ಅರಿಶಿಣವನ್ನು ತಗೊಳ್ಬೇಕು. ಅರಿಶಿಣ ಬಂದು ಗುರುಬಲವನ್ನು ಹೆಚ್ಚಿಸುವಂಥದ್ದು. ಒಬ್ಬ ಮನುಷ್ಯ ಅಂದ ಮೇಲೆ ಗುರುಬಲ ಇರಲೇಬೇಕು. ಈ ವಸ್ತುಗಳನ್ನೆಲ್ಲ ಹಾಕಿ ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ದೀಪಾರಾಧನೆ ನೀವು ಮಾಡ್ತೀರಾ. ಎಲ್ಲ ರೀತಿಯಾದಂಥ ಮಾರನೇ ದಿನ ತಣ್ಣಗಾದ ಮೇಲೆ ಅದನ್ನೆಲ್ಲ ರಿಮೂವ್ ಮಾಡಿಬಿಡಿ. ಇಷ್ಟೇ ಸುಲಭವಾಗಿ.